ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕೋಟಯ್ಯ ಕ್ಯಾಂಪ್ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಗಣಪತಿ ದ್ವಾರಪಾಲಕ ಶ್ರೀ ಹನುಮ ಲಕ್ಷ್ಮಣ ಸೀತಾ ಸಮೇತ ಶ್ರೀ ಶ್ರೀ ಸೀತಾರಾಮಚಂದ್ರ ಸ್ವಾಮಿಯವರ ನೂತನ ದೇವಸ್ಥಾನ ಗೋಪುರ ಜೀವಧ್ವಜ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವ ದಿನಾಂಕ ಎರಡು ಆರು ಎರಡು ಎರಡು ಸೊನ್ನೆ ಎರಡು ಐದು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಪ್ರತಿಷ್ಠಾ ಸಂಕಲ್ಪ ಎರಡು ಏಳು ಎರಡು ಎರಡು ಸೊನ್ನೆ ಎರಡು ಐದು ಗುರುವಾರ ಬೆಳಗ್ಗೆ ಎಂಟು ಗಂಟೆಗೆ ಸಂಕಲ್ಪ ಪುಣ್ಯಾಹ ವಚನ ಎರಡು ಎಂಟು ಎರಡು ಎರಡು ಸೊನ್ನೆ ಎರಡು ಐದು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಗೆ ಸಂಕಲ್ಪ ಸಪ್ತ ಕಳಸಾರಾಧನೆ ಒಂದು ಮೂರು ಎರಡು ಸೊನ್ನೆ ಎರಡು ಐದು ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ಸಂಕಲ್ಪ ಪುಣ್ಯ ವಚನ ಸಪ್ತಕಳಸರಾಧನೆ ಒಂದು ಮೂರು ಎರಡು ಸೊನ್ನೆ ಎರಡು ಐದು ರವಿವಾರ ಬೆಳಗ್ಗೆ ಏಳುವರೆಕ್ಕೆ ಸಂಕಲ್ಪ ಪೂಜೆ ರತ್ನನ್ಯಾಸ ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ವೈಭವವಾಗಿ ವಿಗ್ರಹ ಪ್ರತಿಷ್ಠಾ ಮಹಾಸಭಾಗಳು ಪ್ರಧಾನ ಹೋಮಗಳು ಮಹಾಪೂರ್ಣಾಹುತಿ ಜೀವ ಕಳಾವಾಹನ ಗೋದರ್ಶನ ಶಾಂತಿ ಕಲ್ಯಾಣ ಮಹಾದಾಶೀರ್ವಚನ ಕುಂಬೋದಕ ಮರ್ಜನ ದೀಕ್ಷಾ ವಿಸರ್ಜನೆ ಪೃಥ್ವಿಕ್ ಸತ್ಕಾರ ಮಂಗಳಾರತಿ ಪ್ರತಿದಿನ ಗೀತಾ ಪಾರಾಯಣ ಶ್ರೀರಾಮ ಭಜನೆ ಸಂಸ್ಕೃತ ಕಾರ್ಯಕ್ರಮಗಳು ಮತ್ತು ಸುತ್ತಮುತ್ತಲಿನ ಬಂದಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತದೆ. ಈ ಕಾರ್ಯಕ್ರಮದಲ್ಲಿ ಸರ್ವ ಭಕ್ತಾದಿಗಳು ಶ್ರೀರಾಮಚಂದ್ರ ಸ್ವಾಮಿಯವರ ದಿವ್ಯಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀರಾಮಚಂದ್ರ ಕೃಪೆಗೆ ಪಾತ್ರರಾಗಬೇಕೆಂದು ಕೋಟಯ್ಯ ಕ್ಯಾಂಪ್ ಗ್ರಾಮಸ್ಥರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ತಿಳಿಸಿದ್ದಾರೆ.
రామ రామ అందరి బంధువయ్య భద్రాచల రామయ్య, ఆదుకునే ప్రభువయ్య అయోధ్య రామయ్య. అందరి బంధువయ్య భద్రాచల రామయ్య, ఆదుకునే ప్రభువయ్య అయోధ్య రామయ్య. చేయూతనిచ్చేవాడయ్య మా సీతారామయ్య, చేయూతనిచ్చేవాడయ్య మా సీతారామయ్య. కోర్కెలు తీర్చేవాడయ్య కోదండ రామయ్య. అందరి బంధువయ్య భద్రాచల రామయ్య, ఆదుకునే ప్రభువయ్య అయోధ్య రామయ్య.
రామా రామా. తెల్లవారితే చక్రవర్తి అయి రాజ్యమునేలే రామయ్య, తండ్రి మాటకై పదవిని బదలి అడవులకేగెనయా. మహిలో జనులను కావగ వచ్చిన మహావిష్ణు అవతారమయ్య, ఆలిని రక్కసుడపహరించితే ఆక్రోశించెనయా. అసురుని ద్రుంచి అమ్మను తెచ్చి అగ్ని పరీక్ష విధించెనయ. సాకలి నిందకు సత్యము చాటగ కులసతినే విడనాడెనయ. నా రాముని కష్టం లోకంలో ఎవరూ పడలేదయ్యా. ఆ, నా రాముని కష్టం లోకంలో ఎవరూ పడలేదయ్యా. సత్యం ధర్మం త్యాగంలో అతనికి సరిలేరయ్యా. కరుణాహృదయుడు శరణను వారికి అభయమొసగునయ్యా. అందరి బంధువయ్యా భద్రాచల రామయ్యా, ఆదుకునే ప్రభువయ్యా అయోధ్య రామయ్యా. భద్రాచలము పుణ్యక్షేత్రము అంతారామమయం, భక్తుడు భద్రుని కొండగా మార్చి కొలువై ఉన్న స్థలం. పరమ భక్తితో రామదాసు ఈ ఆలయమును కట్టించనయా. సీతారామ లక్ష్మణులకు ఆభరణములే చేయించనయా. పంచవటిని ఆ జానకి రాముల పర్ణశాల అదిగో, సీతారాములు జలకములాడిన శేషతీర్థమదిగో. రామభక్తితో నదిగా మారిన శబరి ఇదేనయ్యా. ఆ, రామభక్తితో నదిగా మారిన శబరిదేనయ్యా, శ్రీరామ పాదములు నిత్యం కడిగే గోదావరి అయ్యా. ఈ క్షేత్రం తీర్థం దర్శించిన
జన్మధన్యమయ్యా, అందరి బంధువయ్యా, భద్రాచల రామయ్యా, ఆదుకునే ప్రభువయ్యా, అయోధ్య రామయ్యా, చేయూతనిచ్చే వాడయ్యా మా సీతారామయ్యా, కోర్కెలు తీర్చే వాడయ్యా కోదండ రామయ్యా, అందరి బంధువయ్యా, భద్రాచల రామయ్యా, ఆదుకునే ప్రభువయ్యా, అయోధ్య రామయ్యా.
అందరి బంధువయ్యా భద్రాచల రామయ్యా, ఆదుకునే ప్రభువయ్యా అయోధ్య రామయ్యా.
ఓంకారం సృష్టిసారం విధి విధి లిఖితం మోక్షదక్షం సుభిక్షం గంగా.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಾ ಕೋಟೆ ಕ್ಯಾಂಪ್ ಗ್ರಾಮದಲ್ಲಿ ನೂತನವಾಗಿ ಸೀತಾರಾಮ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ. ಈಗ ಕಾರ್ಯ ಕೆಲಸ ಕಾರ್ಯ ಪೂರ್ಣಗೊಂಡಿದ್ದು ಇವಾಗ ಉದ್ಘಾಟನೆ ಸಮಾರಂಭ ಇಟ್ಟುಕೊಂಡಿದ್ದೇವೆ. ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಗುವ ಪೂಜೆಗಳಿಗೆ ನೀವು ತಾವೆಲ್ಲರೂ ಬಂದು ಶ್ರೀರಾಮನ ಕೃಪಾ ಪ ಪಡಿಬೇಕೆಂದು, ಹಾಗೆ ನಾವು ಮಾಡುವ ಪೂಜೆ ಕಾರ್ಯಗಳಲ್ಲಿ ನೀವು ಎಲ್ಲ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿ ಹೋಗಬೇಕಾಗಿ ನಾವು ಊರಿನ ವತಿಯಿಂದ, ಗ್ರಾಮಸ್ಥರ ಪರವಾಗಿ, ನಮ್ಮ ಊರಿನ ಪರವಾಗಿ, ದೇವಸ್ಥಾನ ಕಮಿಟಿ ಪರವಾಗಿ ನಾವೆಲ್ಲರಿಗೂ ಆಹ್ವಾನ ಮಾಡುತ್ತಿದ್ದೇವೆ. ತಾ ತಮಗೆಲ್ಲರಿಗೆ ನಾವು ನಮ್ಮ ಊರಿಗೆ ಬಂದು ಇದನ್ನ ಇದರಲ್ಲಿ ಭಾಗವಹಿಸಿ ಇದನ್ನು ದಿಗ್ವಿಜಯಗೊಳಿಸ್ಬೇಕಂತಂದು ನಾವು ಮನಪೂರ್ವಕವಾಗಿ ಕೋರುತ್ತೇವೆ. ಧನ್ಯವಾದಗಳು. ಜೈ ಶ್ರೀರಾಮ್.
ಕ್ಯಾಂಪ್ನ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಾ ಕೋಟಯ್ಯ ಕ್ಯಾಂಪು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿದ್ದ ಸೀತಾರಾಮ ದೇವರ ದೇವಸ್ಥಾನ ಇಪ್ಪತ್ ಇಪ್ ದಿನಾಂಕ ಇಪ್ಪತ್ತಾರರಿಂದ ದಿನಾಂಕ ಮಾರ್ಚ್ ಎರಡರ ತನಕ ಉದ್ಘಾಟನಾ ಸಮಾರಂಭಗಳು, ಪೂಜಾ ಕಾರ್ಯಕ್ರಮಗಳಿದ್ದಾವೆ. ಎಲ್ಲರೂ ಇದೇ ನಮ್ಮ ಆಹ್ವಾನ ಅಂತ ತಿಳಿದು ಬಂದು ನಮ್ಮನ್ನ ಈ ಕಾರ್ಯಕ್ರಮ ಜಯಗೊಳಿಸಿ ಎಲ್ಲರೂ ಪ್ರಸಾದ ತಗೊಂಡು ಹೋಗ್ಬೇಕಾಗಿ ವಿನಂತಿ. ದಿನ ಪ್ರತಿದಿನ ಬರಬೇಕು, ಇದೇ ನಮ್ಮ ಆರೈಕೆ. ನಿಮ್ಮ ನಿಮ್ಮಿಂದ ನಾವು ಕೋರುವ ಆರೈಕೆ. ಎಲ್ಲರೂ ಬರಬೇಕಾಗಿ ವಿನಂತಿ.
ಕೊಪ್ಪಳ ಜಿಲ್ಲೆ ಕೋಟೆ ಕ್ಯಾಂಪ್, ಗಂಗಾವತಿ ತಾಲೂಕು ಕೋಟೆ ಕ್ಯಾಂಪಲ್ಲಿ ನೂತನವಾದ ರಾಮದೇವ್ರ ಗುಡಿಯನ್ನು ಉದ್ಘಾಟನೆ ಮಾಡೋದ್ರಿಂದ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಮೂರು ಇಪ್ಪತ್ತು ಇಪ್ಪತ್ತೈದರಂದು ಉದ್ಘಾಟನೆ ಮಾಡ್ತಿದೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮರು ಹಾಗೂ ಸುತ್ತಮುತ್ತಲಿನ ಗುರು ಹಿರಿಯರಂದು ಆಗಮಿಸಿ ಈ ಉದ್ಘಾಟನೆಯನ್ನು ಸಂಭ್ರಮಿಸಬೇಕೆಂದು ವಿನಂತಿ ಮಾಡ್ತೇವೆ. ಜೈ ಶ್ರೀರಾಮ್. ಗಂಗಾವತಿ ತಾಲೂಕಿನ ಕೋಟೆ ಕ್ಯಾಂಪ್ ಗ್ರಾಮದಲ್ಲಿ ನೂತನವಾದ ಶ್ರೀರಾಮ ಗುಡಿಯನ್ನು ಉದ್ಘಾಟನೆ ಮಾಡ್ತಿದ್ದೇವೆ. ದಿನಾಂಕ ಇಪ್ಪತ್ತಾರು ಎರಡು ಸಾವಿರದ ಎರಡರಂದು ಮತ್ತು ಎರಡು ಎರಡು ಸಾವಿರದ ಮೂರರಂದು ಉದ್ಘಾಟನೆ.
ಸಿ ಬಿ ಎಸ್ ನ್ಯೂಸ್ ಅವರಿಗೆ ತಿಳಿಸಬೇಕಾಗಿ ವಿನಂತಿಕೊಳ್ಳುತ್ತೇವೆ. ಕೋಟೆ ಕ್ಯಾಂಪಿನ ಶ್ರೀ ರಾಮದೇವರ ಗುಡಿಯನ್ನು ಇಪ್ಪತ್ತಾರು ಎರಡರಿಂದ ಎರಡು ಮೂರು ಇಪ್ಪತ್ತೈದರವರೆಗೆ ಪೂಜೆ ನಡೆಯಲಿದೆ. ಎಲ್ಲ ಸುತ್ತಮುತ್ತಲಿನ ಗ್ರಾಮ ಪ್ರಜೆಗಳು, ಹಿರಿಯರು, ದೊಡ್ಡವರು ಎಲ್ಲರೂ ಬಂದು ಈ ನಮ್ಮ ಗುಡಿಯ ಪೂಜೆಯನ್ನು ಮಾಡಿ, ಸ್ಥಾಪನೆಯನ್ನು ಮಾಡಿ, ತಾವೆಲ್ಲ ಒಳ್ಳೆ ರೀತಿಯಿಂದ ಪೂಜೆಯನ್ನು ಸಲ್ಲಿಸಿ ಇಲ್ಲಿನ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕೆಂದು ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಜಿಲ್ಲೆಯ ಗಂಗಾವತಿ ತಾಲೂಕಿನ ಕೋಟೆ ಕೋಟೆ ಕ್ಯಾಂಪ್ ಗ್ರಾಮದ ಆ, ಸೀತಾರಾಮ ಮಂದಿರ ಪ್ರಾರಂಭ ಮಹೋತ್ಸವ ನಡೆಯುತ್ತಿದ್ದು, ದಿನಾಂಕ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತೈದು ಐದು ದಿನ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸರ್ವ ಜನರು ಪಾಲ್ಗೊಂಡು ಅವರು ಈ ಕಾರ್ಯಕ್ರಮವನ್ನು ಆ, ವಿಶೇಷಗೊಳಿಸಲಾಗಿ ಕೇಳಿಕೊಳ್ಳಲಾಗಿದೆ. ಜೈ ಶ್ರೀರಾಮ್. ಜೈ ಶ್ರೀರಾಮ್.